ನಮಸ್ತೆ ಎಲ್ರಿಗೂ. ಸೊ ನಿನ್ನೆ ಮತ್ತೆ ಮೊನ್ನೆ ತರಗತಿಯಲ್ಲಿ ನಾವೇನ್ ಮಾಡಿರ್ತೀವಿ, ರಾಮ್ಸರ್ ಬಗ್ಗೆ ಅದರ ಹಿನ್ನೆಲೆ ಬಗ್ಗೆ ತಿಳಿದುಕೊಂಡಿರ್ತೀವಿ. ಭಾರತದಲ್ಲಿ ಸ್ಪೆಷಲಿ ಉತ್ತರ ಭಾರತದಲ್ಲಿ ಇರ್ತಕ್ಕಂತಹ ಕೆಲವೊಂದು ರಾಮ್ಸರ್ ತಾಣಗಳ ಬಗ್ಗೆ ನಾವು ಅಧ್ಯಯನ ಮಾಡಿರ್ತೀವಿ. ಸೊ ಇವತ್ತು ಆ ಮುಂದುವರೆದ ಭಾಗವನ್ನು ನಾವು ಪ್ರಾರಂಭ ಮಾಡೋಣ. ಸೊ ನಾವು ಕೊನೆಯದಾಗಿ ಎಲ್ಲಿ ಬಿಟ್ಟಿದ್ದೇವೆ ಅಂತಂತಂದ್ರೆ ವೆಸ್ಟ್ ಬೆಂಗಾಲ್ನಲ್ಲಿರ್ತಕ್ಕಂತಹ ಅಸ್ಟ್ ಕೋಲ್ಕತ್ತಾ ಮತ್ತು ಸುಂದರ್ಬನ್ ವೆಟ್ಲ್ಯಾಂಡ್ ಹತ್ರ ನಾವು ನಿಲ್ಸಿರ್ತೀವಿ. ಸೊ ಅದಾದ ನಂತರ ನೆಕ್ಸ್ಟ್ ರಾಜ್ಯಕ್ಕೆ ನಾವು ಜಂಪ್ ಮಾಡೋಣ, ಒಡಿಸ್ಸಾ ರಾಜ್ಯ. ಈ ಒಡಿಸ್ಸಾ ರಾಜ್ಯದಲ್ಲಿರ್ತಕ್ಕಂತಹ ವೆಟ್ಲ್ಯಾಂಡ್ಗಳು ಯಾವ್ಯಾವು? ಮೊದಲನೇದು ಅನ್ಸುಪಾ ಲೇಕು. ಮೊದಲನೇದು ಒಡಿಸ್ಸಾದಲ್ಲಿರ್ತಕ್ಕಂಥದ್ದು ಅನ್ಸುಪಾ ಲೇಕು, ಬೈತರ್ಕಣಿಕಾ ಮ್ಯಾಂಗ್ರೋವ್ಸು, Chilika lake, Hirakud reservoir, Satkosia gorge, Tampara lake. ಒಡಿಸ್ಸಾದಲ್ಲಿರ್ತಕ್ಕಂತಹ ರಾಮ್ಸರ್ ವೆಟ್ಲ್ಯಾಂಡ್ಗಳು ಯಾವ್ಯಾವ ಅಂತಂದ್ರೆ Ansupa lake, Bhitarkanika mangroves, Chilika lake, Hirakud reservoir, Satkosia gorge, Tampara lake. ಇವೆಲ್ಲ ಒಡಿಸ್ಸಾ ರಾಜ್ಯದಲ್ಲಿ ಕಂಡು ಬರ್ತಕ್ಕಂತಹ ರಾಮ್ಸರ್ ಸೈಟ್ಗಳಾಗಿರ್ತವೆ. ಸೊ ನೆಕ್ಸ್ಟ್ ಸ್ಟೇಟ್ ಯಾವ್ದಂತಂದ್ರೆ ಆಂಧ್ರ ಪ್ರದೇಶ. ಈ ಆಂಧ್ರ ಪ್ರದೇಶದಲ್ಲಿ ಕೇವಲ ಒಂದೇ ಒಂದು ರಾಮ್ಸರ್ ತಾಣ ಕಂಡು ಬರ್ತದೆ. ಅದು ಯಾವ್ದಂತಂದ್ರೆ ಕೊಲ್ಲೂರು ಲೇಕ್. ನೋಡಿ, ಯಾವುದು? ಕೊಲ್ಲೇರು ಲೇಕ್ ಅಂತಂದು ಕರಿತೀವಿ. ಆಂಧ್ರ ಪ್ರದೇಶದಲ್ಲಿ ಕೊಲ್ಲೇರು ಲೇಕು ಕೇವಲ ಒಂದೇ ಒಂದು ವೆಟ್ಲ್ಯಾಂಡ್ ಏರಿಯಾ ಆಗಿರ್ತದೆ. ತಮಿಳುನಾಡಿನಲ್ಲಿ ಕಂಡು ಬರ್ತಕ್ಕಂತಹ Nanjanarayana Kanj Kanjhuveli bird sanctuary, Chitrangudi bird sanctuary, Gulf of Mannar marine biosphere, Kanjirakulam bird sanctuary, Karikil bird sanctuary, Kothamkulam Pallikkarnal marsh reserve forest, Pichavaram Suchindra Tirur wetland, Udayamarthandapuram bird sanctuary, Vadavur Vedanthangal, Vellode bird sanctuary, Vembanur wetland. ಇವಿಷ್ಟು ತಮಿಳುನಾಡು ರಾಜ್ಯಗಳಲ್ಲಿ ಕಂಡು ಬರ್ತವೆ. ಸೊ ನೆಕ್ಸ್ಟ್ ಕೇರಳದಲ್ಲಿ ನೋಡೋಣ. ಈ ಕೇರಳದಲ್ಲಿ ಮೂರು ವೆಟ್ಲ್ಯಾಂಡ್ ರಾಮ್ಸರ್ ವೆಟ್ಲ್ಯಾಂಡ್ಗಳು ಕಂಡು ಬರ್ತವೆ. ಮೊದಲನೇದು ಅಷ್ಟಮುಡಿ, ಎರಡನೇದು ಸಸ್ತಂಕೋಟ ಲೇಕು, ಮೂರನೇದು ವೆಂಬನಾಡು ವೆಟ್ಲ್ಯಾಂಡ್. ಮೊದಲನೇದು ಅಷ್ಟಮುಡಿ, ಎರಡನೇದು ಸಸ್ತಂಕೋಟ ಲೇಕ್, ಮೂರನೇದು ವೆಂಬನಾಡು ವೆಟ್ಲ್ಯಾಂಡ್. ಇವು ಮೂರು ಕೇರಳ ರಾಜ್ಯದಲ್ಲಿ ಕಂಡು ಬರ್ತವೆ. ನೆಕ್ಸ್ಟ್ ನಮ್ಮ ಕರ್ನಾಟಕ. ಕರ್ನಾಟಕದಲ್ಲಿ ಕೇವಲ ಒಂದೇ ಒಂದು ವೆಟ್ಲ್ಯಾಂಡ್ ಕಂಡು ಬರ್ತದೆ. ಅದು ಯಾವುದಪ್ಪ ಅಂತಂದ್ರೆ ರಂಗನತಿಟ್ಟು ಬರ್ಡ್ ಸ್ಯಾಂಕ್ಚುರಿ ನೋಡಿ. ಯಾವುದು? ನಮ್ಮ ಕರ್ನಾಟಕದಲ್ಲಿ ಕೇವಲ ಒಂದೇ ಒಂದು ರಾಮ್ಸರ್ ವೆಟ್ಲ್ಯಾಂಡ್ ಪ್ರದೇಶ ಕಂಡು ಬರ್ತದ. ಅದು ಯಾವ್ದಪ್ಪ ಅಂತಂದ್ರೆ ರಂಗನತಿಟ್ಟು ಬರ್ಡ್ ಸ್ಯಾಂಕ್ಚುರಿ ಆಗಿರ್ತದ. ಸೊ ನೆಕ್ಸ್ಟ್ ಗೋವಾ. ಗೋವಾದಲ್ಲಿಯೂ ಕೂಡ ಒಂದೇ ಇದೆ ನೋಡಿ. ಯಾವುದು? ನಂದಾ ಲೇಕ್. ಗೋವಾದಲ್ಲಿಯೂ ನಂದಾ ಲೇಕ್ ಎಂಬ ಒಂದೇ ವೆಟ್ಲ್ಯಾಂಡ್ ಪ್ರದೇಶ ಕಂಡು ಬರ್ತದೆ. ನಮ್ಮ ಕರ್ನಾಟಕದಲ್ಲಿಯೂ ಒಂದೇ, ಗೋವಾದಲ್ಲಿಯೂ ಒಂದೇ ವೆಟ್ಲ್ಯಾಂಡ್ ಏರಿಯಾ ಇದೆ. ಸೊ ನೆಕ್ಸ್ಟ್ ಮಹಾರಾಷ್ಟ್ರ. ಮಹಾರಾಷ್ಟ್ರದಲ್ಲಿ ನೋಡೋಣ. ಮಹಾರಾಷ್ಟ್ರದಲ್ಲಿ ಥಾವಾ ರಿಸರ್ವೈರ್, ಮೊದಲನೇದು ಥಾವಾ ರಿಸರ್ವೈರ್, ಬೋಸ್ ವೆಟ್ಲ್ಯಾಂಡ್, ಸಾಖ್ಯ ಸಾಗರ್, ಸಾರಿ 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 ಇದು ಮಧ್ಯಪ್ರದೇಶದ ನೋಡಿ. ಓಕೆ, ಇದು ಮಧ್ಯಪ್ರದೇಶದಾಗಿರ್ತದೆ. ಯಾವುದು ಮಧ್ಯಪ್ರದೇಶದ ಯಾವ್ಯಾವ್ದು ನೋಡಿ? ಥಾವಾ ರಿಸರ್ವೈರ್, ಬೋಸ್ ವೆಟ್ಲ್ಯಾಂಡ್, ಸಾಖ್ಯ ಸಾಗರ್, ಸಿರ್ಪುರ್ ಲೇಕ್, ಯಶವಂತ್ ಸಾಗರ್. ಮಧ್ಯಪ್ರದೇಶದಲ್ಲಿ ಕಂಡು ಬರ್ತಕ್ಕಂತಹ ವೆಟ್ಲ್ಯಾಂಡ್ಗಳ ಹೆಸರು ಆಲ್ಮೋಸ್ಟ್ ಸಾಗರ್ ಸಾಗರ್ ಅಂತಾನೆ ಇರ್ತವೆ, end end with Sagar. So ಮೊದಲನೇದು ಯಾವುದು? ಥಾವಾ ರಿಸರ್ವೈರ್, ಬೋಸ್ ವೆಟ್ಲ್ಯಾಂಡ್, ಸಾಕ್ಯ ಸಾಗರ್, ಸಿರ್ಪುರ್ ಲೇಕ್, ಯಶವಂತ್ ಸಾಗರ್. ಇವೆಲ್ಲ ಮಧ್ಯಪ್ರದೇಶ ರಾಜ್ಯದಲ್ಲಿ ಕಂಡು ಬರ್ತಕ್ಕಂತಹ ವೆಟ್ಲ್ಯಾಂಡ್ ಆಗಿರ್ತದೆ. ಸೊ ನೆಕ್ಸ್ಟ್ ಮಹಾರಾಷ್ಟ್ರದಲ್ಲಿ ಯಾವ್ಯಾವ ಅಂತಂದ್ರೆ ಒಂದು ಲೋನಾರ್ ಲೇಕು ಅಥವಾ ಲೂನಾವರ್ ಲೇಕ್ ಅಂತಂದು ಕರಿತೀವಿ, ನಂದೂರ್ ಮದ್ಮೇಶ್ವರ್ ಮತ್ತೆ ಥಾಣಾ ಕ್ರೀಕ್ ನೋಡಿ. ಈ ಮೂರು ಮಹಾರಾಷ್ಟ್ರದಲ್ಲಿ ಕಂಡು ಬರ್ತವೆ. ಒಂದು ಲೋನಾ ಲೋನಾರ್ ಲೇಕು, ನಂದೂರ್ ಮದ್ಮೇಶ್ವರ್, ಥಾಣಾ ಕ್ರೀಕ್. ಈ ಮೂರು ಪ್ರದೇಶಗಳು ಎಲ್ಲಿ ಕಂಡು ಬರ್ತವ? ಮಹಾರಾಷ್ಟ್ರದಲ್ಲಿ ಕಂಡು ಬರ್ತವ. ನೆಕ್ಸ್ಟ್ ಅಟ್ ಲಾಸ್ಟ್ ಗುಜರಾತ್ ರಾಜ್ಯ. ಈ ಗುಜರಾತ್ ರಾಜ್ಯದಲ್ಲಿ ನೋಡಿ ಖಿಜ್ಡಿಯಾ, ನಾಲ್ ಸರೋವರ್, ಥಾಲ್ ಲೇಕ್, ವಧುವನ್ ವೆಟ್ಲ್ಯಾಂಡ್. ನಾಲ್ಕು ವೆಟ್ಲ್ಯಾಂಡ್ ರೀಸನ್ಗಳು, ರಾಮ್ಸರ್ ವೆಟ್ಲ್ಯಾಂಡ್ಗಳು ಕಂಡು ಬರ್ತವೆ. ಒಂದನೇದು ಯಾವುದು? ಖಿಜ್ಡಿಯಾ, ಎರಡನೇದು ನಾಲ್ ಸರೋವರ್, ಮೂರನೇದು ಥಾಲ್ ಲೇಕ್, ನಾಲ್ಕನೇದು ವಧುವನ್ ವೆಟ್ಲ್ಯಾಂಡ್. ಸೊ ಇವತ್ತಿನ ಒಂದು ತರಗತಿಯಲ್ಲಿ ನಾವೇನ್ ಮಾಡಿರ್ತೀವಿ, ಕಂಪ್ಲೀಟ್ ಆಗಿ ರಾಮ್ಸರ್ ವೆಟ್ಲ್ಯಾಂಡ್ ಏನ್ ಭಾರತದಲ್ಲಿರ್ತಕ್ಕಂತಹ ರಾಮ್ಸರ್ ವೆಟ್ಲ್ಯಾಂಡ್ ಪ್ರದೇಶಗಳಿವೆಲ್ಲ ಅವೆಲ್ಲ ಕಂಪ್ಲೀಟ್ ಆಗಿ ಡಿಸ್ಕಷನ್ ಮ್ಯಾಪ್ ಮೂಲಕ ನಾವು ಮುಕ್ತಾಯ ಮಾಡ್ತಾ ಇದ್ದೀನಿ. ಸೊ ನೀವು ಕಮೆಂಟ್ ಬಾಕ್ಸ್ ಅಲ್ಲಿ ಏನ್ ಮಾಡ್ಬೇಕಂತಂದ್ರೆ ಭಾರತದಲ್ಲಿರ್ತಕ್ಕಂತಹ ರಾಮ್ಸರ್ ವೆಟ್ಲ್ಯಾಂಡ್ಗಳ ಸಂಖ್ಯೆಗಳು ಎಷ್ಟಿವೆ ಅಂತಂದು ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ಕಮೆಂಟ್ ಮಾಡಬೇಕು. ಮತ್ತೆ ನೆಕ್ಸ್ಟ್ ನಾನು ಯಾವ ಒಂದು ಟಾಪಿಕ್ ಮೇಲೆ ವಿಡಿಯೋ ಮಾಡ್ಬೇಕಂತಂದು ಕಮೆಂಟ್ ಬಾಕ್ಸ್ ಅಲ್ಲಿ ನೀವು ತಿಳಿಸ್ಕೊಡಿ. ಧನ್ಯವಾದಗಳು.